ಜಾತಿಗಳ ಒಕ್ಕೂಟದ ಅಧ್ಯಕ್ಷರಾದ ಕೆ ಎಂ ರಾಮಚಂದ್ರಪ್ಪನ ಇದ್ದಾರೆ ವೇದಿಕೆ ಮೇಲೆ, ಹಾಗೂ ನಮ್ಮ ಕಾರ್ಯಾಧ್ಯಕ್ಷರಾದ ಸುರೇಶ್ ಎಂ ಲಾತೂರ್ ಅವರಿದ್ದಾರೆ. ನಮ್ಮ ಉಪಾಧ್ಯಕ್ಷರಾದ ಕೆ ವೆಂಕಟ ಸುಬ್ಬರಾಜ್ ಅವರಿದ್ದಾರೆ, ಕಾರ್ಯದರ್ಶಿಯವರಾದ ರಾಮಕೃಷ್ಣ ಅವರಿದ್ದಾರೆ, ಹಾಗೂ ನಮ್ಮ ಮಡಿವಾಳ ಸಂಘದ ಸೆಕ್ರೆಟರಿ ಅವರಾದ ಪ್ರಕಾಶ್ ಅವರಿದ್ದಾರೆ, ಹಾಗೂ.
ಜನ ಇವತ್ತು ಕೂಗಾಗ್ತಾ ಇದ್ದಾರೆ. ಈ ಸಮೀಕ್ಷೆ ಹಿಂದುಳಿದ ಜಾತಿಗಳಿಗೆ ಬಹಳ ಅವಶ್ಯಕವಾದಂತಹ ಒಂದು ಸಮೀಕ್ಷೆ ಆಗಿರೋದ್ರಿಂದ ನಮ್ಮ ಸ್ಥಿತಿಗತಿಗಳನ್ನ ನಾವು ತಿಳ್ಕೊಳ್ಳೋದಕ್ಕೋಸ್ಕರ, ಅಂದ್ರೆ ಇದು ಶೈಕ್ಷಣಿಕವಾಗಿ ಯಾವ ಸ್ಥಿತಿಯಲ್ಲಿದ್ದಾರೆ, ಸಾಮಾಜಿಕವಾಗಿ ಯಾವ ಒಂದು ಅವರಿಗೆ ಗೌರವ ಸಿಗ್ತಿದೆ ಮತ್ತು ಆರ್ಥಿಕವಾಗಿ ಇವರು ಯಾವ ಸ್ಥಿತಿಯಲ್ಲಿದ್ದಾರೆ ಮತ್ತು ರಾಜಕೀಯದಲ್ಲಿ ಇವರಿಗೆಲ್ಲ ಅವಕಾಶಗಳು ಸಿಗ್ತಿದಾವ, ಈ ಒಂದು ವಿಷಯಗಳನ್ನ ತಿಳ್ಕೊಳ್ಬೇಕು ಅಂತ ಅನ್ನೋದು ನಮಗೂ ಬಹಳ ಕಾತರದಿಂದ ನಾವು ಕಾಯ್ತಿದ್ವಿ. ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ವಿ, ನೀವು ಅಂಗೀಕಾರ ಮಾಡಬೇಡಿ, ಜಾರಿಗೆ ಕೊಡಬೇಡಿ, ಆ ಒಂದು ದತ್ತಾಂಶಗಳು ಏನಿದಾವೆ ಆ ದತ್ತಾಂಶಗಳನ್ನ ಬಿಡುಗಡೆ ಮಾಡಿ ನಾವು ತಿಳ್ಕೊಳ್ತೀವಿ, ನಮ್ಮ ಒಂದು ಸಮಾಜಗಳ ಸ್ಥಿತಿಗತಿಗಳು ಅದರಲ್ಲಿ ಇರೋದ್ರಿಂದ ನಾವು ತಿಳ್ಕೊಳ್ತೀವಿ ಅಂತಂತ ಬಹಳ ಒತ್ತಾಯ ಮಾಡಿದ್ವಿ. ಆದ್ರೆ ಸರ್ಕಾರ ಯಾವ್ದಾರ ಒಂದು ಒತ್ತಾಯ ಏನು ಷಡ್ಯಂತ್ರ ಮಾಡಿ ಇದನ್ನ ಮಾಡಲೇಬಾರ್ದು ಅಂತ ಒತ್ತಾಯ ಹಾಕಿದ್ರು ಅದಕ್ಕೆ ಮಣದಂತೆ ಕಾಣ್ತದೆ. ನಾವು ಕೂಡ ಸಮಾಧಾನ ಆದ್ವಿ. ಯಾಕೆಂದ್ರೆ ಮರು ಸಮೀಕ್ಷೆ ಮಾಡಿ ತೊಂಬತ್ತು ದಿವಸಗಳಲ್ಲಿ, ಏನ್ ಜಾರಿಯಾದ ತೊಂಬತ್ತು ದಿವಸಗಳಲ್ಲಿ ಈ ಒಂದು ವರದಿಯನ್ನ ನಾವು ಕೊಡ್ತೀವಿ ಅಂತ ನಮಗೆ ಭರವಸೆ ಕೊಟ್ಟಿದ್ರು. ಅದರಂತೆ ಈಗ ನಡೀತಾ ಇದೆ. ಈಗಲೂ ಕೂಡ ಏನು ಆ ಒಂದು ಕಾಂತರಾಜ್ ವರದಿ ಮತ್ತು ಜಯಪ್ರಕಾಶ್ ಹೆಗಡೆಯವರ ವರದಿಯನ್ನ ವಿರೋಧ ಮಾಡಿದ್ರು, ಅದೇ ಜನ ಇದನ್ನ ಮಾಡಬಾರದು ಅಂತ ಕೂಗಾಗ್ತಾ ಇದ್ದಾರೆ. ಈಗಾಗಲೇ ನ್ಯಾಯಾಲಯದ ಆವರಣದಲ್ಲೂ ಕೂಡ ಈ ಒಂದು ಆ ತಡೆ ಆಜ್ಞೆ ತರೋದಕ್ಕೆ ಹೊರಟಿದ್ದಾರೆ. ಒಂದು ಕಡೆ ಹೇಳ್ತಾರೆ ಇದು ಮರು ಸಮೀಕ್ಷೆ ಮಾಡಬೇಕು, ಕಾಂತರಾಜ್ ಮತ್ತು ಜಯಪ್ರಕಾಶ್ ಹೆಗಡೆ ಅವರ ಒಂದು ವರದಿ ಮತ್ತು ಅವರ ಒಂದು ಸಮೀಕ್ಷೆ ಆ ಸಮೀಕ್ಷೆ ವೈಜ್ಞಾನಿಕವಾಗಿಲ್ಲ, ನಮ್ಮ ಜಾತಿಗಳನ್ನ ಒಡೆದು ನಮ್ಮ ಜಾತಿಗಳ ಸಂಖ್ಯೆಯನ್ನ ಕಡಿಮೆ ಮಾಡಿದ್ದಾರೆ ಅಂತ ಮೊದಲಿಂದ ನಾನು ಏನ್ ಹೇಳ್ತಿದ್ರು ಅದೇ ರೀತಿ ಈಗಲೂ ಕೂಡ ಅದನ್ನು ವಿರೋಧ ಮಾಡ್ತಿದ್ದಾರೆ. ಸರ್ಕಾರ ಈ ಒಂದು ಈ ಸರ್ಕಾರಕ್ಕೂ ಈ ಸಮೀಕ್ಷೆಗೆ ಸಂಬಂಧನೇ ಇಲ್ಲ ಅಂತ ನಾವು ಹೇಳ್ಬೋದು. ಯಾಕೆಂದ್ರೆ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಇದು ಒಂದು ಶಾಸನಬದ್ಧ ಒಂದು ಸಂಸ್ಥೆಯಾಗಿರೋದ್ರಿಂದ ಈ ಒಂದು ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಅದರ ರಚನೆ ಆಗಿದ್ದು, ಎಲ್ಲಾ ರಾಜ್ಯಗಳಲ್ಲೂ ಈ ಮಂಡಲ ಆಯೋಗದಲ್ಲಿ ಮಂಡಲ ಆಯೋಗದ ಕೇಸ್ ಇದ್ದಾಗ ಎಲ್ಲಾ ರಾಜ್ಯಗಳಲ್ಲೂ ಹಿಂದುಳಿದ ಜಾತಿಗಳ ಶಾಶ್ವತ ಆಯೋಗವನ್ನ ರಚನೆ ಮಾಡಬೇಕು. ಆ ಒಂದು ಹಿಂದುಳಿದ ಶಾಶ್ವತ ಆಯೋಗಗಳ ಆ ಶಾಶ್ವತ ಆಯೋಗಗಳು ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಈ ಒಂದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಗಳನ್ನ ಮಾಡಿ ಈ ಒಂದು ಮೀಸಲಾತಿಗಳನ್ನ ಏನ್ ಇವಾಗ ನೀವು ಜಾರಿ ಮಾಡಿರ್ತಿದೀವಿ ಅದನ್ನ ಪುನರ್ ಪರಿಶೀಲನೆ ಮಾಡಬೇಕಾಗ್ತದೆ ಅಂತ ಅನ್ನೋದು ಸುಪ್ರೀಂ ಕೋರ್ಟ್ ಆದೇಶ. ಅದು ಯಾವುದೇ ಕಾರಣಕ್ಕೂ ಆಯೋಗ ಮಣಿಯಬಾರದು, ಸರ್ಕಾರ ಕೂಡ ಆಯೋಗಕ್ಕೆ ಪ್ರೋತ್ಸಾಹವಾಗಿ ನಿಲ್ಲಬೇಕು ಅಂತ ಕೇಳ್ಕೊಂಡು ನಿಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡತಕ್ಕಂಥ ಒಂದು ಪ್ರಥಮ ಅಧ್ಯಯನವನ್ನು ಸಿದ್ದರಾಮಯ್ಯನವರ ಸರ್ಕಾರ ಪ್ರಾರಂಭಿಸಿತು. ಆಗ ಅದರಲ್ಲಿರ್ತಕ್ಕಂಥ ನ್ಯೂನ್ಯತೆಗಳು ಅಥವಾ ಅನಾಮಲೀಸ್ ಏನಿದೆ, ಆ ಅನಾಮಲೀಸ್ನ ತೆಗೆದು ಅದು ಕೊಟ್ಟಾಗ, ಆ ರಿಪೋರ್ಟ್ ಕೊಟ್ಟಾಗ ರಿಪೋರ್ಟು ನೋಡದೆ ಹಲವಾರು ಸಮಾಜದವರು ಇದ್ರ ಬಗ್ಗೆ ಧಿಕ್ಕರಿಸೋದು, ಧಿಕ್ಕರಿಸಿ ಕಾರಣಗಳು ಸರಿಯಾದಂಥ ಕೊಡದೆ ನ್ಯಾಯಾಲಯಕ್ಕೂ ಹೋಗಿದ್ದಾಯಿತು. ಈಗ ನ್ಯಾಯಾಲಯಕ್ಕೆ ಹೋದ ಆದ ಮೇಲೂ ಅಲ್ಲಿ ರಿಜೆಕ್ಟ್ ಅಥವಾ ಏನು ನ್ಯಾಯಾಲಯ ತಿರಸ್ಕರಿಸಿತ್ತು, ಅದಾದ ಮೇಲೂ ಸಹ ಇಲ್ಲ, ಇದರಲ್ಲಿರ್ತಕ್ಕಂಥ ನ್ಯೂನ್ಯತೆಗಳು ಸರಿಪಡಿಸ್ಕೊಂಡು ಹೊಸದಾಗಿ ಮಾಡಿ ಅಂತ ಅವರ ಒಂದು ಬೇಡಿಕೆಯಂತೆ ಇವತ್ತು ಸರ್ಕಾರ ಈ ಒಂದು ಸಮೀಕ್ಷೆಯನ್ನು ಕೈಗೆತ್ತಿಕೊಂಡಿರ್ತಕ್ಕಂಥದ್ದು ಆಗಿದೆ. ಇವತ್ತು ನಮ್ಮ ಸ್ವಾತಂತ್ರ್ಯ ಬಂದು ಸುಮಾರು ಅರವತ್ತ ಎಂಟು ವರ್ಷಗಳು ಕಳೀತು, ಸಾರಿ ಎಪ್ಪತ್ತೆಂಟು ವರ್ಷಗಳು ಕಳೀತು. ಎಪ್ಪತ್ತೆಂಟು ವರ್ಷಗಳ ಆದ ನೆಂಟರ ಆದ ನಂತರವೂ ನಮ್ಮ ಜನ ಇವತ್ತು ನಮ್ಮ ನಾಗರಿಕರು ಎಲ್ಲೋ ಒಂದು ಕಡೆ ಇನ್ನೂ ಬಡತನದಲ್ಲಿದ್ದಾರೆ, ಶಿಕ್ಷಣಕ್ಕೆ ವಂಚಿತರಾಗಿದ್ದಾರೆ, ಸಾಮಾಜಿಕವಾಗಿ ಉತ್ತಮ ಸ್ಥಿತಿಗೆ ಬೆಳೆದಿಲ್ಲ ಅನ್ನೋದು ತೂಗು ಇವತ್ತು ನಮ್ಮ ಸಮಾಜದಲ್ಲಿದೆ. ಆದರೂ ಸಹ ದೇಶದಲ್ಲಿ, ರಾಜ್ಯದಲ್ಲಿ ಹಲವಾರು ಬದಲಾವಣೆಗಳು ಆಗಿದೆ, ಇಲ್ಲ ಅಂತಲ್ಲ. ಆದರೆ ಇನ್ನೂ ಹೆಚ್ಚಿಗೆ ಆಗ್ತಕ್ಕಂಥದ್ದು, ಆ ವೇಗವನ್ನು ಪಡಿತಕ್ಕಂಥದ್ದಕ್ಕೆ ಪ್ರಪ್ರಥಮವಾಗಿ inclusive growth, inclusive economical socio economical growth ಆಗಬೇಕು ಅಂತ ಹೇಳಿ ಈ ಒಂದು ದಿಶೆಯಲ್ಲಿ ಸರ್ಕಾರ ಈ ದತ್ತಾಂಶ ಡೇಟಾಸ್ ಕಲೆಕ್ಟ್ ಮಾಡ್ತಕ್ಕಂಥದ್ದು. ಪ್ರತಿ ಈಗ ಇಲ್ಲಿ ಯಾವುದೋ ಹಿಂದುಳಿದವರು ವರ್ಗ ಇರ್ಬೋದು ಅಥವಾ ಪರಿಶಿಷ್ಟ ಜಾತಿ ಇರ್ಬೋದು, ಪಂಗಡ ಇರ್ಬೋದು, ಸೀಮಿತವಾದಂಥ ಸಮೀಕ್ಷೆ ಅಲ್ಲ. ಪ್ರತಿಯೊಬ್ಬ ನಾಗರಿಕ, ಅವನು ಯಾವುದೇ ಜಾತಿ ಇರ್ಬೋದು, ಜಾತಿ ಇಲ್ಲದೆ ಇರ್ತಕ್ಕಂಥವ್ರು ಹಲವಾರು ಡಿಕ್ಲೇರ್ ಮಾಡ್ಕೊಳ್ಳೋದ್ರು ತಪ್ಪಿಲ್ಲ, ಅದಕ್ಕೂ ನಮ್ಮ ಕಾಲಮ್ಸಲ್ಲಿದೆ. ಸೊ ಹಾಗಾಗಿ ಪ್ರತಿ ನಾಗರಿಕ ಮನುಷ್ಯ, ಅದು ಗಂಡಸಿರ್ಬೋದು ಹೆಂಗಸಿರ್ಬೋದು, ಯಾವುದೇ ಥರದ್ದಿರ್ಬೋದು, ಒಬ್ಬ ನಾಗರಿಕ ಅವನ ಮತ್ತು ಅವರ ಹಿನ್ನೆಲೆ, ಅವರ ಜನ ಧರ್ಮ, ಜಾತಿ, ಉಪಜಾತಿ ಎಲ್ಲವೂ ಅರವತ್ತು ಪ್ಯಾರಾಮೀಟರ್ಸ್ ಅಲ್ಲಿ ಕೇಳಿರ್ತಕ್ಕಂಥದ್ದಿದೆ. ಆ ಅರವತ್ತು ಪ್ಯಾರಾಮೀಟರ್ಸ್ ಅಲ್ಲಿ ಹೇಳ್ತಕ್ಕಂಥದ್ದು ಪ್ರಥಮ ಬಹಳ ಮುಖ್ಯ. ಇವತ್ತು.
ಅಂದ್ರೆ ಅವರ ಜನಸಂಖ್ಯೆ ಕಡಿಮೆ ಇದೆ, ಅವರ ಆರ್ಥಿಕತೆ ಬೆಳೆದಿದೆ, ಅವರ ಒಂದು ಶಿಕ್ಷಣ ಮಟ್ಟನೂ ಕೂಡ ಹೆಚ್ಚಿಗೆ ಇದೆ. ಈ ವಿಷಯಗಳಲ್ಲಿ ಅವರನ್ನ ಮುಂದುವರೆದ ಜನಾಂಗ ಅಂತ ತೋರಿಸ್ಬಿಟ್ಟಿದ್ದಾರೆ ಅಂತ ಒಂದು ಇದರಲ್ಲಿ ಅವರು ಅದನ್ನ ವಿರೋಧ ಮಾಡಿದ್ರು. ಈಗ ಷಡ್ಯಂತ್ರ ಮಾಡಿ ಕುತಂತ್ರದಿಂದ ಈ ಒಂದು ಸಂಖ್ಯೆಯನ್ನ ಹೆಚ್ಚಿಸ್ಕೋಬೇಕು ಅಂತ ಅನ್ನೋ ಒಂದು ಹುನ್ನಾರ ಕೂಡ ನಡೀತಿದೆ ಅಂತ ಅನ್ನೋ ಅನುಮಾನ ಇದೆ. ಸಂಖ್ಯೆ ಹೆಚ್ಚಿಸ್ಕೊಳ್ಳೋದು, ಆಮೇಲೆ ಶಿಕ್ಷಣನ ನಾವು ಶಿಕ್ಷಣದಲ್ಲಿ ಮುಂದುವರೆದಿಲ್ಲ ಅಂತ ಅನ್ನೋದನ್ನ ತೋರಿಸ್ಕೊಳ್ಳೋದು, ಆಮೇಲೆ ನಾವು ಆರ್ಥಿಕವಾಗಿ ಬಹಳ ಹಿಂದುಳಿದಿದ್ದೀವಿ ಅಂತ ತೋರಿಸ್ಕೊಳ್ಳೋದು, ರಾಜಕೀಯವಾಗಿ ಹಿಂದುಳಿದಿದ್ದೀವಿ ಅಂತ ತೋರಿಸ್ಕೊಳ್ಳೋದು. ಈ ಒಂದು ಅನುಮಾನ ನಮ್ಮ ಹಿಂದುಳಿದ ಜಾತಿಗಳ ಒಂದು ಒಕ್ಕೂಟಕ್ಕೆ ಇರೋದ್ರಿಂದ ಇದನ್ನ ಸರ್ಕಾರ ಅಥವಾ ಆಯೋಗ ಯಾವ ರೀತಿಯಲ್ಲಿ ಇದನ್ನು ಹ್ಯಾಂಡಲ್ ಮಾಡ್ತದೆ ನಾವು ಕೇಳಿದ್ದೀವಿ. ಇದಾದ ನಂತರ ಕ್ರಾಸ್ ಚೆಕ್ ಮಾಡಬೇಕು. ರ್ಯಾಂಡಮ್ ಆಗಿ ಒಂದು ತಾಲೂಕಲ್ಲಿ ಎಂಟು ಹತ್ತು ರ್ಯಾಂಡಮ್ ಸರ್ವೆ ಸರ್ವೆಯನ್ನ ಚೆಕ್ ಮಾಡಬೇಕು ಅಂತ ಅನ್ನೋದನ್ನು ಕೂಡ ನಾವು ಈಗಾಗಲೇ ಮನವಿ ಕೊಟ್ಟಿದ್ದೀವಿ. ಆ ಒಂದು ರ್ಯಾಂಡಮ್ ಚೆಕ್ ಮಾಡೋದ್ರಲ್ಲಿ ಸಿಕ್ಕಂದ ಇದೇನಾದ್ರು ತಪ್ಪು ಮಾಹಿತಿಗಳು ಕೊಟ್ಟವ್ರು ಯಾರಾದರೂ ಸಿಕ್ಕಿದ್ರೆ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೂಡ ಕೊಡುವಂತ ಒಂದು ಕಾನೂನನ್ನು ತರಬೇಕು ಅಂತ ಕೂಡ ನಾವು ಕೇಳಿದ್ದೀವಿ.
ಇಬ್ಬರು ವಿಷಯಗಳನ್ನು ಮಾತನಾಡಿದ್ದಾರೆ. ಇದು ಸಂವಿಧಾನದ ಗುರಿ, ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯನ್ನು ಈ ದೇಶದಲ್ಲಿ ತರಬೇಕು ಅನ್ನುವಂಥ ಒಂದು ಮೂಲ. ಯಾರ್ಯಾರು ಯಾವ್ಯಾವ ಸ್ಥಿತಿಗತಿಗಳಲ್ಲಿದ್ದಾರೆ ಅನ್ನುವಂಥದ್ದು ತಿಳಿದುಕೊಳ್ಳಬೇಕಾದ್ದು ಸರ್ಕಾರದ ಮೂಲ ಕರ್ತವ್ಯ. ಆ ಕರ್ತವ್ಯಕ್ಕೋಸ್ಕರ ಬಹಳ ವರ್ಷಗಳಾದ್ರೂ ಸಹಿತ ಸರ್ಕಾರ ಈಗ ಪ್ರಯತ್ನ ಮಾಡ್ತಾ ಇದೆ ಅನ್ನೋದು ನಮಗೆ ಸಂತೋಷದ ಸುದ್ದಿ. ಅದಕ್ಕಾಗಿ ನಮ್ಮ ಒಕ್ಕೂಟ ಇದನ್ನು ಸ್ವಾಗತ ಮಾಡ್ತೇವೆ ಅಂತ ನಾನು ಹೇಳ್ತಾ ಇದ್ದೀನಿ. ಈಗಾಗಲೇ ದೇಶದಲ್ಲಿ ಎಷ್ಟೋ ವರದಿಗಳು, ಇಂಥ ಆಯೋಗದ ವರದಿಗಳು ಬಂದು ಹೋಗಿದ್ದಾವೆ. ಎಲ್ಲ ವರದಿಗಳನ್ನು ಸಹಿತ ಮೇಲ್ವರ್ಗದವರು ವಿರೋಧ ಮಾಡ್ತಾನೆ ಬಂದಿದ್ದಾರೆ. ಯಾವ ಹಿಂದುಳಿದ ವರ್ಗಗಳ ಆಯೋಗಗಳ ವರದಿಗಳನ್ನು ಮೇಲ್ವರ್ಗದವರು ಒಪ್ಪಿಕೊಂಡಿಲ್ಲ. ಪ್ರತಿ ಸಲವೂ ಸಹಿತ ಅದಕ್ಕೆ ನ್ಯಾಯ ಇದ್ದದ್ದೇನೆ, ಕೋರ್ಟ್ಗೆ ಹೋಗೋದೇನೆ, ವಿರೋಧ ಮಾಡೋದೇನೆ, ಚಳವಳಿ ಮಾಡೋದೇನೆ, ಇದನ್ನೇ ಮಾಡ್ತಾ ಬಂದರು. ಇವತ್ತಿನ ಸಹಿತ ಈ
ಈ ಜಾತಿ ಗಣತಿಯನ್ನ ಮಾಡ್ತಾ ಇರೋದು ತಾವೆಲ್ಲರಿಗೂ ಗೊತ್ತಿದೆ. ಯಾವುದೇ ಒಂದು ಸಮಾಜವನ್ನ ಹೆಚ್ಚು ತೋರ್ಸಕ್ಕೆ ಅಥವಾ ಕಡಿಮೆ ತೋರ್ಸಕ್ಕೆಲ್ಲ, ಸಮಾಜದ ಪ್ರತಿಯೊಬ್ಬರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ತತ್ವದಲ್ಲಿ ಈ ಒಂದು ಸಮೀಕ್ಷೆ ನಡಿಬೇಕು ಅಂದ್ಬಿಟ್ಟು ಒಂದು ಸಾಮಾಜಿಕ ಏನೊಂದು ಕಾನ್ಸ್ಟಿಟ್ಯೂಷನ್ ಇದೆ ಅದರ ಆಶಯ. ಆದರೆ ಇವತ್ತು ಮುಂದುವರೆದ ಸಮಾಜಗಳು, ಜಾತಿಗಳು ತಾವೇ ತಮ್ಮ ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ತಾವು ತೋರಿಸಿದ್ದೀರ. ಸ್ವಾಮೀಜಿಗಳು ಮತ್ತು ಹಿರಿಯ ನಾಯಕರುಗಳು ಮಾತಾಡಿ ಒಂದು ಕಡೆ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಏನು ಗಣತಿ ಇದೆ ಇದನ್ನ ಮಾಡಲೇಬಾರ್ದು ಅಂತ ಒಂದು ಕಡೆ ಹೇಳ್ತಾರೆ, ಮತ್ತೊಂದು ಕಡೆ ಹೇಳ್ತಾರೆ ತಮ್ಮ ತಮ್ಮ ಸಮಾಜದ ಸಮೀಕ್ಷೆ ಸಮಯದಲ್ಲಿ ತಾವು ಧರ್ಮವನ್ನ ಹಿಂದೂ ಅಂತ ಬರ್ಸಿ ಮತ್ತೆ ಜಾತಿಯಲ್ಲಿ ಒಕ್ಕಲಿಗ ಅಂತ ಬರ್ಸಿ ಅಂತ ಹೇಳ್ತಾರೆ. ಅದೇ ರೀತಿ ಲಿಂಗಾಯತರು ಕೂಡ ಕೆಲವು ಸಮಾಜ ಸ್ವಾಮೀಜಿಗಳು ಹೇಳ್ತಾರೆ ಧರ್ಮವನ್ನ ವೀರಶೈವ ಅಂತ ಬರ್ಸಿ, ಕೆಲವರು ಲಿಂಗಾಯತ ಅಂತ ಬರ್ಸಿ ಅಂತಾರೆ, ಕೆಲವರು ಹಿಂದೂ ಅಂತ ಬರ್ಸಿ ಅಂತ ಹೇಳ್ತಾರೆ, ಮತ್ತೆ ಕೆಲವರು ತಮ್ಮ ಜಾತಿಯನ್ನ ವೀರಶೈವ ಲಿಂಗಾಯತ ಬರ್ಸಿ ಅಂತ ಹೇಳ್ತಾರೆ.
ಮುಂದಿನ ಪೀಳಿಗೆಗೆ ನಮ್ಮ ಮುಂದಿನ ಪೀಳಿಗೆಗಾದರೂ ಈ ಸರ್ಕಾರದಿಂದ ತರಬೇಕಾದ ಸವಲತ್ತುಗಳು ಬೇಕಂದ್ರೆ ನಮ್ಮ ಹಿಂದುಳಿದ ಜಾತಿಗಳ ಎಲ್ಲ ಜನಾಂಗದವರು ಸ್ವಯಂ ಪ್ರೇರಿತರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಭಾಗವಹಿಸಬೇಕಾದ್ರೆ ಪ್ರಮುಖವಾಗಿ ನೀವು ನಿಮ್ಮ ಆಧಾರ್ ಕಾರ್ಡಲ್ಲಿ, ಮನೆ ಯಜಮಾನ ಆಧಾರ್ ಕಾರ್ಡಲ್ಲಿ ಏನು ನಂಬರ್ ಕೊಟ್ಟಿದ್ರೋ ಆ ಮೊಬೈಲ್ ನಿಮ್ಮ ಹತ್ರ ಇಟ್ಕೋಬೇಕು. ಆ ಮೊಬೈಲ್ಗೆ ಒ ಟಿ ಪಿ ಬರ್ತದೆ. ಮೊಬೈಲಲ್ಲೇ ಎಲ್ಲ ಎಂಟ್ರಿ ಮಾಡೋದು. ಯಾವುದೇ ಪೇಪರು ಡಾಕ್ಯುಮೆಂಟಲ್ಲಿ ನೀವೇನು ಪೆನ್ನಲ್ಲಿ ಬರೆಯಂಗಿಲ್ಲ. ಮೊಬೈಲಲ್ಲೇ ಎಲ್ಲ ಡಾಟಾ ಎಂಟ್ರಿ ಆಗುತ್ತೆ. ಆನ್ಲೈನಲ್ಲಿ ಡೈರೆಕ್ಟಾಗಿ ಪೋರ್ಟಲ್ಗೆ ಹೋಗುತ್ತೆ. ಅದು ಆನ್ಲೈನ್ ಡೈರೆಕ್ಟ್ ಪೋರ್ಟಲ್ಗೆ ಹೋಗುತ್ತೆ. ನೀವು ಮತ್ತೆ ನಿಮ್ಮ ಮನೆಗೆ ಬಂದಾಗ ಅವ್ರು ನೀವು ಬೀಗ ಹಾಕಿದರೆ ಅಲ್ಲಿ ನಿಮಗೆ ಒಂದು ಫೋನ್ ನಂಬರ್ ಕೊಟ್ಟು ಹೋಗ್ತಾರೆ. ಅವ್ರು ಮತ್ತೆ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮನೆಯಲ್ಲೇ ಕರ್ಸ್ಕೋಬೋದು, ಅಥವಾ ಒಂದು ಆನ್ಲೈನ್ ಇದು ಕೊಟ್ಟಿದ್ದಾರೆ, ಹೆಲ್ಪ್ಲೈನ್ ನಂಬರ್ ಕೊಡ್ತಾರೆ. ನೀವು ಅಪಾಯಿಂಟ್ಮೆಂಟ್ ತಗೊಂಡು ಮನೆಯಲ್ಲಿ ನಾವು ಇಷ್ಟೊತ್ತು ಗಂಟೆಗೆ ಇರ್ತೀವಿ ಅಂತ ಹೇಳಿದ್ರೆ ಗಣತಿದಾರನ ಹತ್ತು ಗಂಟೆಗೆ ನಿಮ್ಮ ಮನೆಗೆ ಬರ್ತಾರೆ. ಅದರಿಂದ ಪ್ರತಿಯೊಂದು ಅವಕಾಶ ಈ ಸಾರಿ ತುಂಬ ವ್ಯವಸ್ಥಿತವಾಗಿ ತುಂಬ ಚೆನ್ನಾಗಿ ಸರ್ಕಾರ ಮಾಡ್ತಾ ಇದ್ದಾರೆ. ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಪ್ರತಿಯೊಬ್ಬರು ಅತಿ ಉತ್ಸಾಹದಿಂದ ಭಾಗವಹಿಸಿ ನಮ್ಮ ಈ ಕಾರ್ಯಕ್ರಮನ ಯಶಸ್ವಿಗೊಳ್ಳಬೇಕು, ಈ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಬೇಕು ಅಂತೇಳಿ ನಾನು ಎಲ್ಲ ಹಿಂದುಳಿದ ಜಾತಿಗಳಲ್ಲಿ.